ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. So ಬನ್ನಿ, ನಾವು ನನ್ನ ಬರ್ತಡೇಗೋಸ್ಕರ ನಮ್ಮ ಮನೆಯವ್ರು ಶಾಪಿಂಗ್ ಮಾಡಿಸ್ತಾರಂತ. ಆಲ್ರೆಡಿ ಅರ್ಧ ಶಾಪಿಂಗ್ ಮಾಡಿದ್ದೀವಿ ಮತ್ತು ಇನ್ನೂ ಸ್ವಲ್ಪ ಮಾಡಿಸ್ತಾರೆ ಅಂತ ಮಾಡ್ಕೊಂಡು. ಬಾಯ್ ಬಾಯ್.
ಆಚೆ ಬಾ.
ಮೈ ಮೇಲೆ. ಸೊ ಇವಾಗ ಶೈನ್ ಗಿಟಾರ್ ಕ್ಲಾಸಿಗೆ ಹೋಗಾಕತ್ತಾನ. ಸೊ ಶೈನ್ ಗಿಟಾರ್ ಕ್ಲಾಸ್ ಇದೆ ನೋಡ್ರಿ.
ಇಲ್ಲಿ.
ಚಲೋ, ಬಾಯ್ ಬಾಯ್. ಓಕೆ, ಸರಿ ಕುಂತಿಲ್ಲ. ಬಾಯ್. ಸೊ ಮೊಟ್ಟ ಮೊದಲನೇದಾಗಿ ಒಂದು ಮಾಲ್ ಅಂತೇಳಿ ಆಗಿರೋದು ನಮ್ಮ ಒಂದು ಗುಲ್ಬರ್ಗದಲ್ಲಿ ಅಂತಂದರೆ ಅದು ಏಷ್ಯನ್ ಮಾಲ್ ಅಂತಲೇ ಹೇಳ್ಬೋದು. ಏನು ಮಾಡಕತ್ತೀವಿ? ಹಾಯ್, ಹಲೋ, ನಮಸ್ಕಾರ.
Welcome back to my mom YouTube channel. ಹೇಗಿದ್ದೀರಾ? I hope ನೀವು ಅಂತ ಭಾವಿಸ್ತಾ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಸಾಕು ಸಾಕು ಸಾಕು. ಸೊ ಆ್ಯಕ್ಚುಲಿ ಇವಾಗ ನಂದು ನಾಳೆ ಬರ್ತಡೇ ಇರೋದ್ರಿಂದ ನಮ್ಮ ಮನೆಯವರು ಶಾಪಿಂಗ್ ಮಾಡಿಸ್ತೀನಿ ನಡಿ, ಏನು ಬೇಕಾದ್ರೂ ತಗೋ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಶಾಪಿಂಗ್ ಮಾಡೋಕ್ಕೆ ನಾವು ಇವಾಗ ಮ್ಯಾಕ್ಸ್ಗೆ ಬಂದಿದ್ದೀವಿ. ಸೊ ನೋಡೋಣ, ಇಷ್ಟ ಆದರೆ ತಗೋ. ಆ್ಯಕ್ಚುಲಿ ನಾನು ಚೂಡಿದಾರ್ ತೊಗೋಬೇಕಂತ ಅಂದ್ಕೊಂಡಿದ್ದೀನಿ ಈ ಸರಿ. ಚೆನ್ನಾಗಿದ್ದರೆ ತೊಗೊಳ್ಳೋದು, ಇಲ್ಲಾಂದರೆ ಬೇರೆ ಯಾವುದಾದ್ರು ಶಾಪ್ ಹೋಗಿ ತೊಗೊತೀನಿ. ಸೊ ನೋಡುವ ಹೆಂಗೆ ಅನಿಸುತ್ತೆ ಅಂತೇಳಿ. ಸೊ ನಮ್ಮ ಮನೆಯವ್ರಲ್ಲಿ ಬರ್ತಾ ಇದ್ದಾರೆ. ಆಶ್ಲಿ ಶೈನ್ ಗಿಟಾರ್ ಕ್ಲಾಸ್ಗೆ ಹೋಗಿದ್ದಾನ. ಸೊ ಬನ್ನಿ. ಓಕೆ, ಇದು ನೋಡಿ, ಗೋಲ್ಡಲ್ಲಿ ಮಾಡಿರೋ ಅಂಥದ್ದು. ಯಾರಿಗಾದರೂ ಬೇಕಾಯಿತು ಅಂತಂದರೆ ಸೊ ಇಲ್ಲಿ ಒಂದು ಬರ್ಬೋದು. ಏಯ್, ಹಿಂಗೆಲ್ಲ ಮಾಡ್ಬಾರ್ದು. ಸೊ ಆ್ಯಕ್ಚುಲಿ ನೋಡೋಣ, ಇದು ಚೆನ್ನಾಗಿದೆ. ನಮ್ಮ ಮನೆಯವ್ರು ಇಷ್ಟಪಟ್ಟಿದ್ದಾರೆ. ನೋಡೋಣ. ನೋಡಿ, ಪ್ಯೂರ್ ಗೋಲ್ಡ್ ಅಂತ. Pure gold, 99.9 carat gold ಇದು. ಅದರಿಂದ ಮಾಡಿರೋಂಥದ್ದು. ಇಲ್ಲ ಹೋಗುವ. ಏನಾಯಿತು?
ನಾಳೆ ಮಮ್ಮಿಂದು ಬರ್ಡೇ, ಸೊ that mummy ಅದಕ್ಕೆ ಬಟ್ಟೆ ತಗೋಕೆ ಮ್ಯಾಕ್ಸ್ ಮಾಲ್ನ ಬಂದಿದ್ದೀವಿ. ಮೇಲೆ ಹೋಗೋಣ ಬನ್ನಿ. ಹೋಗ್ಲಾ? ನಿಂಗದಡ ನಾನಿದು ಪ್ಯಾಂಟ್ನ ತಗೊಂಡಿದ್ದೀನಿ. ಈಗಲ್ಲ, ಅವಾಗೇ ತಗೊಂಡಿದ್ದೆ. ಬಟ್ ನನ್ನ ಬಳಿ ಈ ಡ್ರೆಸ್ ಕೂಡ ಇದೆ, ಗೋವಾದಲ್ಲಿ ಹಾಕೊಂಡಿದ್ದೆ ಸೇಮ್. ಇದು ಭಾಳ ಇಷ್ಟ ಇಷ್ಟ ಆಯಿತು. ಸೊ that ನಾನು ಇವಾಗ ನನ್ನ ಮಮ್ಮಿಗೆ ಕೇಳ್ತೀನಿ, ಹ್ಞೂ ಅಂತಾರ ಅಥವಾ ಇಲ್ಲ ಅಂತಾರ. ಎಲ್ಲ ಕಡೆ ಮಿರರ್ ಮಿರರ್. ಮಾ ಅಲ್ಲೂ ಹೋಗಿದ್ದಾರೆ, ಕಾಣ್ತಾ ಇಲ್ಲ. ಒಳಗೆ ನೋಡೋಣ. ತಾಳು. ಮೈದಿ ಮೈದಿ ನೋ, ಹೊರಗಿಲ್ಲ. ಮತ್ತೆ ಹೋದ್ರು ಎಲ್ಲ ಬಂದ್ಬಿಟ್ಟು.
ಮಾ, ನಂಗೆ ಇದೊಂದೇ ಕೊಡ್ತೀನಿ ಪ್ಲೀಸ್. ಇಂಥದ್ದು ಎಷ್ಟು ಪ್ಲೀಸ್ ಮಾ. ಮ್ಯಾಲನ ಮ್ಯಾಲೋಗಿ ನೀನೇ ಸೆಲೆಕ್ಟ್ ಮಾಡ್ಕೊಂಡು. ಒಂದು ಟೀ ಶರ್ಟ್ ಬೇಕು ಮಮ್ಮಿ ಅಂತ ಇದ್ದಾರೆ. ಈ ಟೀ ಶರ್ಟಿಗೆ ಬೇಡ ಅಂತ ಮಮ್ಮಿ. ಕೊಂಡ್ರು ಹೀಗೆ ಬನ್ನಿ, ಟ್ರೈ ಮಾಡ್ತೀನಿ.
ಸೊ ಬರ್ತಡೇಗೆ ಎಷ್ಟಾಗುತ್ತೋ ಅಷ್ಟು ಹೊಸದು ತೊಗೊಳಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಇಲ್ಲಿ ಸ್ವಲ್ಪ ಸ್ಲಿಪ್ಪರ್ಸ್ ತೊಗೊಳ್ಬೇಕು ಅಂತ ತುಂಬ ದಿನದಿಂದ ಅಂದ್ಕೊಂಡಿದ್ದೆ. ಲಾಸ್ಟ್ ಇಯರ್ ನಾನು ನನ್ನ ಬರ್ತಡೇಗೆ ತೊಗೊಂಡಿರೋ ಸ್ಲಿಪ್ಪರ್ನ ನಾನು ಇದುವರೆಗೂ ಅದನ್ನೇ ಯೂಸ್ ಮಾಡ್ತಾಯಿದ್ದೀನಿ. ಸೊ ಹಂಗಾಗಿ ಅದು ತೊಗೊಳ್ಳೋಣ ಅಂತ. ಆಮೇಲೆ ಈ ಡ್ರೆಸ್ನು ಚೆನ್ನಾಗಿ ಅನ್ನಿಸ್ತು, ನೋಡೋಣ ಅಂತೇಳಿ ಟ್ರಯಲ್ ರೂಮಲ್ಲಿ ಟ್ರೈ ಮಾಡಿದೆ, ಚೆನ್ನಾಗಿ ಅನ್ನಿಸ್ತು. ಇದನ್ನು ಒಂದು ತೊಗೊಂಡಿದ್ದೀನಿ. ಸೊ ಆ್ಯಕ್ಚುಲಿ ಮ್ಯಾಕ್ಸಲ್ಲಿ ಬಟ್ಟೆಗಳನ್ನ ತಗೊಂಡ್ವಿ. ತಗೊಂಡಾದ್ಮೇಲೆ ಈಗ ನಮ್ಮ ಹಸ್ಬೆಂಡು ಶೈನ ಕರ್ಕೊಂಬರಕ್ಕೆ ಹೋಗಿದ್ದಾರೆ. ನಾನು ಆ್ಯಕ್ಚುಲಿ ಇಲ್ಲಿ ಮಾರ್ಕೆಟ್ ಒಳಗಡೆ ಹೋಗ್ತಾ ಇದ್ದೀವಿ, ಮತ್ತೆ ಬೇರೆ ಏನಾದರೂ ತಗೊಳ್ಬೇಕಾ ಅಂತೇಳಿ. ಮ್ಯಾಕ್ಸಲ್ಲಿ ಡ್ರೆಸ್ ತೊಗೊಂಡಿದ್ದೀನಿ, ಆಮೇಲೆ ಮುಂದೆ ನೋಡಬೇಕು. ಶೈನು ಗಿಟಾರ್ ಕ್ಲಾಸಿಗೆ ಹೋಗಿ ಬಂದ. ಕ್ಯೂ ಭಯ್ಯ 90 80 ರುಪೀಸ್ ಕರೆಕ್ಟೇ. ಚಲೋ.
ನಂದು ಜೂನಿಯರ್ ಫುಲ್ ಆಯ್ತು ಗಿಟಾರ್ ಕ್ಲಾಸಿಂದು.
ಹಾ.
ಈಗ ನಾಳೆ ಸಾಂಗ್ಸ್.
तीन डाल के 100 रुपये भर्ती करा क्या?
ಎಷ್ಟಂತ ಕೆಜಿ? ಎಷ್ಟು ಕೆಜಿ? ಅಚ್ಚ ವಾಲ ದೇವ ಭಯ್ಯ. ವಾಚ್ ಕೊಡಿಸ್ತಾರಂತ ನಮ್ಮ ಮನೆಯವರು. ವಾಚ್ ತಗೋಬೇಕು ಇವಾಗ, ನೋಡೋಣ. ನಂಬಕ್ಕಾಗ್ತಿಲ್ಲ. ಏನ್ ಬೇಕಾದ್ರೂ ತಗೋ ಅಂತ, ಏನ್ ಬೇಕಾದ್ರೂ ತಗೋ. ಓ ಮೈ ಗಾಡ್. ಅಯ್ಯೋ ಪಾಪ ಅಜ್ಜಿ ನೋಡಕ್ ಕುಂತಾಳ. ಅಯ್ಯೋ, ಇಷ್ಟೆಲ್ಲ ಬಟ್ಟೆಗಳು ಮಾಡಿ ಏನ್ ಮಾಡ್ತಾಳಕ್ಕಿ? ಇಲ್ಲಮ್ಮ, ನಾನೇನು ತಗೋ. ಯಾವ ಊರಜ್ಜಿ? ಮಾತಾಡ್ತಿಲ್ಲ. ಹೆಂಗ್ ಕುಂತಾಳ ನೋಡು ನೋಡು. ಇರಕ್ ಮನಿ ಇಲ್ಲ, ಏನಿಲ್ಲ, ಹೆಂಗಿರ್ತಾರೆ. ದೇವ್ರ ನಿಂಗೆಲ್ಲ ಕೊಡ್ತಾನ ಅಂತ ಹೇಳಿ. ಬಾ, ನೀನ್ ನೋಡಿದ್ರೆ ಒಂದ್ ಜೊತೆ ಬಟ್ಟೆಗೋಸ್ಕರ ಅಳತಿ. ಅಂದ್ರೆ ನಿಮ್ ಡ್ಯಾಡ ಒಂದು ವಾಚ್ ಕೊಡ್ತಾನಂತ.
ನಿಂಗ.
ನಡಿ ಒಳಗೆ.
ಫಿಮೇಲ್ ಫಿಮೇಲ್ ಅಲ್ಲಿ ಫಸ್ಟ್.
ಸರ್, ಇಲ್ಲ, ಫಾಸ್ಟ್ ಟ್ರ್ಯಾಕ್ ಇಲ್ಲ.
ಅಷ್ಟ್ರ ಕಲ್ಲ ಅದಲ್ಲಮ್ಮ.
ಇದು 2000, 2300.
ಬೆಲ್ಟಲ್ಲಿ.
ಬೆಲ್ಟಲ್ಲೇ ನೋಡ್ಬೇಕಾಗ್ತದೆ. ಬೆಲ್ಟ್ನಾಗ ಜಾಸ್ತಿ ಚಾರ್ಜ್ ಅದ. ಯಾಕಂದ್ರೆ ಬೆಲ್ಟ್ ಚೇಂಜ್ ಮಾಡ್ಬೇಕಾಗ್ತದೆ. ಮತ್ತು ಇದು ಸಿಲ್ವರ್ ಹೆಂಗದ, ಕಂಟಿನ್ಯೂ ನಡೀತದೆ.
ಬೆಲ್ಟಿನ್ ಬೇಡಮ್ಮ.
ಎಲ್ಲಿ? ಆ ಕಡೆ ಅಂದ್ರೆ ಈ ಕಡೆ.
ಇಲ್ಲಿ ಫಾಸ್ಟ್ ಟ್ರ್ಯಾಕ್ ಅದ.
ಹೌದಾ? ಇಲ್ಲಿ ಪಕ್ಕನೇ ನೋಡಿ.
ನೋಡಮ್ರಿ ಫಾಸ್ಟ್ ಟ್ರ್ಯಾಕ್.
ನಂಗಂತೂ ಇಷ್ಟ ಆಯ್ತಮ್ಮ.
ಅಲ್ಲ, ಅಲ್ಲಿ ನೋಡಿ ಬರಮ್ಮ ಬಾ.
ನಾವು ಬಾಜುನ ಹೋಗ್ತಾ ಇದ್ದೇವೆ.
ಬಂದ್ ಮಾಡಿ, ಬಂದ್ ಮಾಡಿ.
ಬಾಜು ಹೋಗೋಣ ನೋಡಿ ಅದು ಮಾಡಿ. ನಮ್ಮ ಮಮ್ಮಿಗೆ ಅದು ಇಷ್ಟ ಆಗಿಲ್ಲ. ಎಲ್ಲಿ ಅದು ಮಮ್ಮಿಗೆ ಇಷ್ಟ ಆಗಿಲ್ಲ. ಸೊ that ನಾವು ಇವಾಗ ಬೇರೆ ಕಡೆ ನಾವು ಹೋಗ್ತಾ ಇದ್ದೀವಿ. ಯಾವುದಂದ್ರೆ ಅದು ಸ್ವಲ್ಪ ಸನೆ ಫಾಸ್ಟ್ ಟ್ರ್ಯಾಕ್ ಅಂತ, ಅಲ್ಲಿ ಹೋಗ್ತಾ ಇದ್ದೀವಿ. ಎಲ್ಲಂದರೆ ಮ್ಯಾಕ್ಸ್ ಮಾಲಲ್ಲೇ ಇದೆ. ಈಗ ನಾನು ಬಿದ್ದು ಹೋದ್ರೆ ಮುಗ್ದೇ ಹೋಯ್ತು. ಯವ್ವ! ಯಪ್ಪ. ಉಶ್. ಇದು ಮಾಡೋದಂಗಿಲ್ಲ. ಯೂಟ್ಯೂಬರ್ ಎಲ್ಲ ನೋಡು, ಯೂಟ್ಯೂಬರ್ ಪೇಂಟರ್ ಸೇಮ್ ಹಂಗೆ ಆಗಿಲ್ಲ. ಬೇಡ.
ನೀವು ಮಾಡ್ತೀವಿ.
ಡಿಸೈನ್ಸ್ ಇಷ್ಟ ಆಗಿಲ್ಲ.
ಚಲೋ.
ಇದು ನೋಡು, ಚೆನ್ನಾಗಿಲ್ಲ ಇದು.
ಚಲೋ ಅದ.
ಆ್ಯಕ್ಚುಲಿ ಕಲೆಕ್ಷನ್ಸ್ ಅಷ್ಟು ಇಷ್ಟ ಆಗ್ತಾ ಇಲ್ಲ ನಂಗೆ. ನೋಡು ಯಾಕಪ್ಪ, ಚೆನ್ನಾಗಿ ಮಾಡಿಲ್ಲ ಅಂತಂದ್ರೆ ಎಲ್ಲ ಮುಚ್ಕೊಂಡು ಹೋಗ್ತದಿಲ್ಲ. ಸೊ ಇವಾಗ ಫ್ಲವರ್ಸ್ ಕೊಡ್ತಾರಂತ ನಮ್ಮ ಹಸ್ಬೆಂಡ್.
ಒಂದೇ ರೋಸ್. ರೋಸ್.
ಒಂದೇ ರೋಸ?
ಎಷ್ಟು ಅಲ್ಲಿ?
ತಗೋ ನೋಡ್ರಿ ನೀವು ಎಂತ ಕಲರ್ ಬೇಕು. ಒಂದೇ ತಗೋ ತಗೋ.
ನೋಡು, ನೀನೇ ಎಂಥದ್ದು ಬೇಕು ಸೆಲೆಕ್ಟ್ ಮಾಡ್ಕೊ.
ಇದಿಷ್ಟು ಬೊಕ್ಕೆ ಎಷ್ಟು?
100, 100.
100?
ಮ್ಯಾಗೇನು ಕವರ್ ಅದ ಹಾಕ್ತಾರೆ.
ಪ್ಯಾಕ್ ಮಾಡಿ.
ಎಲ್ಲಿಂದ ತರಿಸ್ತೀರಿ ಫ್ಲವರ್ ಇದು? ಸ್ವಲ್ಪ ಅದೆಲ್ಲ ಹಾಕಿ ಕೊಡ್ರಿ. Thank you ಮಗನೇ.
ಬಟ್ಟೆನ ಸೆಲೆಕ್ಟ್ ಮಾಡ್ಕೋತಾ ಇದ್ದಾರೆ. ಆಯ್ತಾ? ಆಗಿಲ್ವಾ? ಇದು ವೈಟ್.
ಫ್ಲವರ್ಸ್ ಇಲ್ಲದು.
ಅಲ್ಲೇ.
ಸ್ಟೇಜ್.
ಇದು ಮಮ್ಮಿ ಮೈ ತಗೊಂಡಿದ್ದೀನಿ. ಇದು ಮಮ್ಮಿನ ತಗೊಂಡಿದ್ದಾರೆ.
ಗುಲ್ಬರ್ಗ ಮಾಡಿಲ್ಲ.
ಅವನ್ ತಿಳಿದ ಮಟ್ಟಿಗೆನ ಅವನೇ
ಹೇಳಿ ಇದಕ್ಕೆ.
ಬಾರ್ಗಿಂಗ್ ಮಾಡಿ. ಏನು ಎಷ್ಟು ಕೇಳ್ತದಲ್ಲ.
ನನಗೆ ನೀನೇ ಹೇಳ.
ರೋಸ್ ತಗೊಂಡಿ.
ಅದು ಉಚಿತ ಗಂಧಿ ರೋಸ್.
ಕಳ್ಳಿ. ಆ್ಯಕ್ಚುಲಿ ನಾನು ಹೇರ್ ಕಟ್ ಮಾಡಿಸ್ಕೋಬೇಕು, ಲೈಕ್ ಹೇರ್ ಸ್ಟೆಪ್ ಕಟ್ ಅಥವಾ ಲೇಯರ್ ಕಟ್ ಮಾಡಿಸ್ಕೋಬೇಕಂತೇಳಿನೇ ಹೋಗಿದ್ದೆ ನಾನು ಸಲೂನ್ಗೆ. ಆದರೆ ಆಮೇಲೆ ಬೇಡ ಬಿಡು, ಇನ್ನೂ ಒಂದು ತಿಂಗಳಲ್ಲೇ ಕ್ರಿಸ್ಮಸ್ ಇದೆ, ಆವಾಗ ಹೇರ್ ಕಟ್ ಮಾಡಿಕೊಂಡ್ರೆ ಆಯಿತು ಅಂತೇಳಿ ಹೇರ್ ಕಟ್ ಮಾಡೋದು ಕ್ಯಾನ್ಸಲ್ ಮಾಡಿಕೊಂಡು ಹೇರ್ ಸ್ಪಾ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಸೊ ತುಂಬ ದಿನ ಆಯಿತು. ಸೊ ನೋಡಿ, ಅದರಲ್ಲಿ ಸಹ ನನ್ನ ಹೇರ್ಸ್ ಎಷ್ಟು ಫ್ರಿಸಿ ಫ್ರಿಸಿ ಇದೆ. ಸೊ ನನಗೆ ಗ್ರೇ ಹೇರ್ ಇರೋದ್ರಿಂದ ವೈಟ್ ಹೇರ್ಗೆ ಕಲರ್ ಹಾಕ್ತೀನಲ್ಲ, ಹಂಗಾಗಿ ಹೇರ್ಸ್ ಎಲ್ಲ ತುಂಬ ಫ್ರಿಸಿ ಇದ್ದಾವೆ. ಅದಕ್ಕೆ ಸ್ವಲ್ಪ ಹೇರ್ ಸ್ಮೂತ್ನಿಂಗ್ ಮಾಡಿಸ್ಕೊಳ್ಳೋಣ ಅಂಥೇಳಿ ಹೇರ್ ಸ್ಮೂತ್ನಿಂಗ್ ಅದೆಲ್ಲ ಮಾಡಿಸ್ಕೊಂಡೆ.
ಆಮೇಲೆ ನೆಕ್ಸ್ಟ್ ಮಂತ್ ಹೇರ್ ಕಟ್ ಮಾಡಿಕೊಂಡ್ರೆ ಆಯಿತು ಅಂತೇಳಿ ಹೇರ್ ಕಟ್ನ ಈ ಸಲ ಸ್ಕಿಪ್ ಮಾಡಿಸಿದೆ ಅಷ್ಟೇ. ಜಸ್ಟ್ ಹೇರ್ ಸ್ಮೂತ್ ಇದು ಸಾರಿ ಹೇರ್ ಸ್ಪಾ ಮಾಡಿಸಿ ಅಷ್ಟೇ. ಸ್ವಲ್ಪ ಲೈಟಾಗಿ ಹೇರ್ ಬ್ಲೋ ಮಾಡಿದರು. ಹೇರ್ ಬ್ಲೋ ಮಾಡಿ ಮತ್ತು ನಾವು ಈ ಒಂದು ಸೆಲೂನ್ದು ಇದನ್ನು ಮುಗಿಸ್ಕೊಂಡು ಅವರು ಊಟ ತೊಗೊಂಡು ಬರೋಕ್ಕೆ ಅಲ್ಲೇ ಅಪೋಸಿಟ್ ಇರುವಂತಹ ವೆಂಕಟಗಿರಿಗೆ ಹೋಗಿದ್ದರು. ನಾನು ಇಲ್ಲಿ ಹೇರ್ ಸ್ಪಾ ಮಾಡಿಸ್ಕೊಂಡು ಮತ್ತೆ ಮನೆಗೆ ಹೋಗ್ತಾ ಇದ್ದೀವಿ.
ಬೇಡ.
ಕೆಚಪ್. ಸೊ ಇಷ್ಟೇ ನಮ್ಮ ವ್ಲಾಗ್ ಇವತ್ತಿಂದು. I hope ಎಲ್ಲ ಶಾಪಿಂಗ್ ಎಲ್ಲ ಮಾಡಿದ್ವಿ, ಹೊರಗಡೆಯಿಂದ ಊಟ ತೊಗೊಂಡು ಬಂದ್ವಿ. ನಾನು ಏನೇನು ಮಾಡಿದ್ದೀನಿ ಅಂತೆಲ್ಲ ಈ ವ್ಲಾಗಲ್ಲಿ ತೋರಿಸಿದ್ದೀನಿ. I hope ನಿಮಗೆ ಈ ವ್ಲಾಗ್ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ ನನ್ನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ. ಇದೇ ಥರ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಇಲ್ಲಿಗೆ ನನ್ನ ವ್ಲಾಗ್ ಮುಗಿಸ್ತೀನಿ. Thank you for watching. Love you all.